ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಹೆಬ್ಬಾಲಾಗಿರ್ತಕ್ಕಂಥ ಹೆಬ್ಬಾಗಿಲಾಗಿರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾಳೆ ಇಪ್ಪತ್ತೊಂಬತ್ತರಿಂದ ನಡೀತಕ್ಕಂಥ ಸಂಸ್ಕೃತಿಯ ಏನು ಉತ್ಸವ, ಆರ್ ಎಸ್ ಎಸ್ನ ಪ್ರೇರಿತವಾಗಿರ್ತಕ್ಕಂಥ ಉತ್ಸವವನ್ನು ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರ ಪರ್ಯಾಯವಾಗಿ ಇಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ, ಭದ್ರೆಯವರ ನೇತೃತ್ವದಲ್ಲಿ ಅದರ ವಿರೋಧವಾಗಿ ಈ ಮನುವಾದ ಸಂಸ್ಕೃತಿ ಏನದ, ಏನು ಹಿಂದೆ ಮನುಸ್ಮೃತಿ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಅದು ರೂಪುಗೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ಉತ್ಸವ ಏಳು ಅಂತಕ್ಕಂಥದ್ದು ಸೇಡಂನಲ್ಲಿ ಸುಮಾರು ಎರಡು ನೂರ ನಲವತ್ತು ಎಕರೆಯಲ್ಲಿ ಎರಡು ಸಾವಿರ ಎರಡು ಎರಡು ನೂರು ಎಕರೆ ಭೂಮಿಯಲ್ಲಿ ಮಾಡ್ತಕ್ಕಂಥ ಉತ್ಸವದ ವಿರೋಧವಾಗಿ ಇಂದು ಅದರ ಈ ಕಲ್ಯಾಣ ನಾಡಿನಲ್ಲಿ, ಬಸವಣ್ಣ ನಾಡಿನಲ್ಲಿ, ಅಂಬೇಡ್ಕರ್ ಅವರ ನಾಡಿನಲ್ಲಿ, ಸೂಫಿ ಸಂತರ ನಾಡಿನಲ್ಲಿ ನಾಡಿನಲ್ಲಿ ನಡೀತಕ್ಕಂಥ ಈ ಅಹಿತಕರ ಘಟನೆಯನ್ನು ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಅದರ ವಿರೋಧವಾಗಿ ಇಲ್ಲಿರ್ತಕ್ಕಂಥ ಸೂಫಿ ಸಂತರ ಅನುಯಾಯಿಗಳು, ಶರಣಬಸವೇಶ್ವರರ ಅನುಯಾಯಿಗಳು, ಅಂಬೇಡ್ಕರ್ರ ಅನುಯಾಯಿಗಳು, ಸಾಮಾಜಿಕ ನ್ಯಾಯ ಬಯಸ್ತಕ್ಕಂಥವ್ರು ಇವತ್ತು ಇಲ್ಲಿ ಸೇರಿ ಅದರ ವಿರೋಧವನ್ನು ಮಾಡ್ತಾ ಇದ್ದೀವಿ. ಇದು ದೇಶದಲ್ಲೇ ಇನ್ನೇನು ಇವೇನು ಅವರು ಸಂವಿಧಾನವನ್ನು ಬದಲಾವಣೆ ಮಾಡಬೇಕು, ಹೊಸ ಸಂವಿಧಾನವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅದರ ಹಿನ್ನೆಲೆ ಅಲ್ಲಿ ಸೇಡಂನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಹಿನ್ನೆಲೆ ಅದು ಆರ್ ಎಸ್ ಅದರ ಹಿಂದೆ ನಿಂತುಕೊಂಡು ಈ ದೇಶದ ಸಂಸ್ಕೃತಿಯನ್ನ ಹಾಳು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಸುಮಾರು ಎಂಟು ದಿನಗಳ ಹಿಂದೆ ಇಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕನ ಎಲ್ಲ ಮಠಾಧೀಶರು ಸೇರಿ ಒಂದು ವೇದಿಕೆ ಮುಖಾಂತರ ಅದು ಕೂಡ ವಿರೋಧ ಮಾಡಿರ್ತಕ್ಕಂಥದ್ದು. ಇವತ್ತು ಕೂಡ ಇಂಥ ವಿರೋಧವನ್ನ ನಾವು ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದೇವೆ. ನೀವು ಆರ್ ಎಸ್ ಎಸ್ನವರು ಈ ದೇಶದಲ್ಲಿ ಏನು ಮಾಡಿದ್ರು ಕೂಡ ಸೆಕ್ಯುಲರಿಸಮ್ನ ಹಿಂದೆ ನಿಮಗೆ ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ಡಿ ಎಸ್ ಎಸ್ ರಾಜ್ಯ ಸಂಘಟನಾ ಸಂಚಾಲಕರು.
ಇವತ್ತು ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ವತಿಯಿಂದ ಆ, ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನು ಕಲಬುರಗಿಯನ್ನ ಟಾರ್ಗೆಟ್ ಮಾಡ್ಕೊಂಡು ಕಲಬುರಗಿಯ ಸೇಡಂನಲ್ಲಿ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಾಗ್ಪುರದ ನಾಜಿಗಳು ಕಲಬುರಗಿಯಲ್ಲಿ ಬೀಡು ಬಿಡ್ತಕ್ಕಂಥ ಒಂದು ಹುನ್ನಾರವನ್ನು ಹಾಕೊಂಡಿದ್ದಾರೆ. ಅದಕ್ಕೆ ನಾವು ನಾಗ್ಪುರದ ನಾಜಿಗಳ ಆಟವನ್ನ ಕಲಬುರಗಿಯಲ್ಲಿ ನಡೆಯಲು ಬಿಡುವುದಿಲ್ಲ ಅನ್ನೋ ಒಂದು ಎಚ್ಚರಿಕೆಯ ಪ್ರಯುಕ್ತ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಯೋಜನೆಯನ್ನ ಮಾಡಿದ್ದೀವಿ. ಸುಮಾರು ಹತ್ತು ವರ್ಷಗಳಿಂದ ಕಲಬುರಗಿಯನ್ನ ಟಾರ್ಗೆಟ್ ಮಾಡಿಕೊಂಡು ನಾಗ್ಪುರದಿಂದ ಕಲಬುರಗಿಯಲ್ಲಿ ಬೀಡು ಬಿಡ್ತಕ್ಕಂಥ ಒಂದು ದೊಡ್ಡ ಹುನ್ನಾರವೇ ನಡೆದಿದೆ. ಹಾಗಾಗಿ ಕಲಬುರಗಿಯನ್ನ ನಾವು ಕೋಮುವಾದೀಕರಣಗೊಳ್ಳಕ್ಕೆ, ವೈದೀಕರಣಗೊಳ್ಳಕ್ಕೆ, ಸನಾತನಿಗಳು ಇಲ್ಲಿ ತಮ್ಮ ರಾಜ್ಯಭಾರವನ್ನು ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಕಲಬುರಗಿ ಬುದ್ಧ, ಬಸವ, ಬಾಬಾ ಸಾಹೇಬರ ತತ್ವಗಳನ್ನ ಮೈಗೂಡಿಸಿಕೊಂಡಂತ ವಿಚಾರವಂತರ ನಾಡು, ಸೂಫಿ ಸಂತ ಶರಣರ ನಾಡು. ಹಾಗಾಗಿ ಇಲ್ಲೆಲ್ಲರೂ ನಾವು ಸಹೋದರತೆ ಭಾವತೆಯಿಂದ ಬಾಳಿ ಬದುಕ್ತಕ್ಕಂಥ ಒಂದು ದೊಡ್ಡ ಸಂದೇಶ ಕೊಟ್ಟಂತ ನಾಡು. ಇಲ್ಲಿ ನಾಗ್ಪುರದ ನಾಜಿಗಳ ಆಟವನ್ನ ನಡೆಯಲು ಬಿಡೋದಿಲ್ಲ ಅನ್ನೋ ಒಂದು ದೊಡ್ಡ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೀವಿ.
ಭಾರತ ಸಂವಿಧಾನ ಉಳಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ. ಹಂಗಾಗಿ ಇವತ್ತಿನ ದಿನ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಹಮ್ಮಿಕೊಂಡಂತ ನಾಗ್ಪುರ್ ನಾಜಿಗಳು ಏನು ಕಲಬುರಗಿ ಮೂಲಕ ಇಡೀ ಭಾರತದಾದ್ಯಂತ ನವನಾಜಿವಾದ ತರಲಿಕ್ಕೆ ಹೊರಟರು, ಇದನ್ನ ನಾವು ಸಂಪೂರ್ಣ ಧಿಕ್ಕರಿಸ್ತೀವಿ. ಅವರು ಮನುವಾದವನ್ನ ಸಂವಿಧಾನ ಮಾಡ್ಲಿಕ್ಕೆ ಹೊರಟಿದಾರ. ಆದ್ರೆ ನಾವು ಯಾವ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ತೆಗೆದುಹಾಕ್ಲಿಕ್ಕೆ ಬಿಡಲ್ಲ. ಪ್ರಾಣ ತೆತ್ತಾದರೂ ಸರಿ, ರಕ್ತ ಹರಿಸಿ ಆದರೂ ಸರಿ, ನಾವು ಸಂವಿಧಾನವನ್ನ ಉಳಿಸುತ್ತೇವೆ. ಹಿಟ್ಲರ್ ವಾದಿ ನವನಾಜಿ ಆರ್ ಎಸ್ ಎಸ್ ಇವತ್ತು ಹೆಡೆ ಸರ್ಪಗಳು, ಘಟ ಸರ್ಪಗಳು ಕಲಬುರಗಿಗೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ವಕ್ಕರಿಸ್ತಾ ಇದ್ದಾರ. Basavaraj Patil Sedam R S S ನ ಮೂಲಕ ಕರ್ನಾಟಕದ ಬಹುಸಾಂಸ್ಕೃತಿಕ ಪರಂಪರೆಯನ್ನ ನಾಶ ಮಾಡ್ಲಿಕ್ಕೆ ಹೊರಟಿದಾರ. ಅವತ್ತು ಅವರಿಗೆ ಜನ ಯಾವತ್ತೂ ಕ್ಷಮಿಸೋದಿಲ್ಲ. ಹಿಟ್ಲರ್ ವಾದ ಅವರಿಲ್ಲಿ ತರಲಿಕ್ಕೆ ಹೊಂಟಾರ. ಕುಂಭಮೇಳದಲ್ಲಿ ಮೂರನೇ ತಾರೀಕಿಗೆ ಮನುವಾದವನ್ನ ಅವರು ಸಂವಿಧಾನವಾಗಿ ಮಾಡ್ಲಿಕ್ಕೆ ಹೊಂಟಾರ. ಇದನ್ನ ನಾವು ಧಿಕ್ಕರಿಸ್ತೀವಿ. ಅವರಿಗೆ ಪೂರಕವಾಗಿ ಕಲಬುರಗಿಯಲ್ಲಿ ಬಸವರಾಜ್ ಪಾಟೀಲ್ ಸೇಡಂ ಭಾರತೀಯ ಸಂಸ್ಕೃತಿ ಉತ್ಸವದ ಹೆಸರಿನಲ್ಲಿ ಅವರು ಮನುವಾದವನ್ನ ಸಂವಿಧಾನ ಮಾಡ್ಲಿಕ್ಕೆ ಹೊರಟಿದಾರ. ಧಿಕ್ಕಾರ ಮಾಡ್ಲಿಕ್ಕೆ ಇಡೀ ಜನತೆಯ ದಂಡು ಇವತ್ತು ಎದ್ದಿದೆ. ಎಚ್ಚರ ನವನಾಜಿ ಘಟಸರ್ಪಗಳೇ, ನಿಮ್ಮನ್ನ ಹಿಮ್ಮೆಟ್ಟಿಸ್ತೀವಿ. ದುಡಿಯುವ ಜನ ಐಕ್ಯತೆಯಿಂದ ಮುನ್ನಡಿತೀವಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣದಿಂದ ಇವತ್ತೇನು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಆರನೇ ತಾರೀಕಿನಲ್ಲಿ ಆರನೇ ತಾರೀಕಿನವರೆಗೆ ಸೇಡಂನಲ್ಲಿ ನಡೆದಿರ್ತಕ್ಕಂಥ ಭಾರತೀಯ ಸಾಂಸ್ಕೃತಿಕ ಉತ್ಸವದ ವಿರೋಧವಾಗಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕೋಮುವಾದ ಮತ್ತು ಏಕವಾದ ಮತ್ತು ಮತಿವಾದ ಮೂಲಭೂತವಾದ ವಿಚಾರಗಳನ್ನು ಬಿತ್ತಿರ್ತಕ್ಕಂಥ ಆರ್ ಎಸ್ ಎಸ್ಸಿನ ವಿರುದ್ಧ ಮತ್ತು ಮತೀಯವಾದಿಗಳ ವಿರುದ್ಧ ಮತ್ತು ಸನಾತನವಾದಿಗಳ ವಿರುದ್ಧ ಮತ್ತು ವೈದಿಕಶಾಹಿ ವಿರುದ್ಧ ಇವತ್ತು ಜನಜಾಗೃತಿ ಮೂಡಿಸೋದ್ರ ಮುಖಾಂತರ ಮತ್ತು ಏನು ನಾಗ್ಪುರದಲ್ಲಿ ನಾಗ್ಪುರದ ಹೆಗಡೆ ಮಾಲ್ನಲ್ಲಿ ನೀವೇನು ಸುಳ್ಳು ಟ್ರೈನಿಂಗ್ ಪಡೆದುಕೊಂಡು ಸಮಾಜಘಾತಕ ಶಕ್ತಿಗಳ ಏನು ಅವಾಂತರಗಳ ವಿರುದ್ಧ ಏನಪ್ಪ ಅಂದರೆ ಇವತ್ತು ಜನಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮಾನ್ಯ ಬಸವರಾಜ್ ಪಾಟೀಲ್ ಸೇಡಂ ಅವರೇ, ನಿಮ್ಮ ಏನು ವಯಸ್ಸಿಗೆ ನಮ್ಮ ಗೌರವ ಇದೆ, ನಿಮ್ಮ ವಯಸ್ಸಿಗೆ ಗೌರವ ಕೊಡ್ತಕ್ಕಂಥವ್ರು ನಾವು. ಆದರೆ ನಿಮ್ಮ ನಡೆಗುಳಿ ನಡೆನುಡಿಗಳಿಗೆ ನಮ್ಮ ವಿರೋಧವಿದೆ. ನೀವು ಏನಪ್ಪ ಅಂದರೆ ಈಗಿನ ಸಂದರ್ಭದಲ್ಲಿ ಸಮಾಜವನ್ನು ಒಡೆದಾಳ್ತಕ್ಕಂಥ, ಸಮಾಜದಲ್ಲಿ ವಿಷಬೀಜ ಬಿತ್ತಿರ್ತಕ್ಕಂಥ ಅಂಥ ಕಾರ್ಯಕ್ರಮ ಏನು ಮಾಡ್ತಾಯಿದ್ರಿ, ಅದಕ್ಕೆ ನಮ್ಮ ಧಿಕ್ಕಾರವಿದೆ ಮತ್ತು ಅದಕ್ಕೆ ನಮ್ಮ ವಿರೋಧ ಇದೆ. ಇವತ್ತು ಜ ಇವತ್ತೇನಪ್ಪ ಅಂದರೆ ಭಾರತೀಯ ಸಾಂಸ್ಕೃತಿಕ ಉತ್ಸವ ಎಲ್ಲಿದೆ ನಿಮ್ಮ ಭಾರತೀಯ ಸಾಂಸ್ಕೃತಿಕ ಉತ್ಸವ? ಇವತ್ತೇನಂತಂದರೆ ಗೌತಮ್ ಬುದ್ಧರಿಗೆ ಬಿಟ್ಟು ಇವತ್ತು ನಿಮ್ಮ ಭಾರತೀಯ ಸಂಸ್ಕೃತಿ ಉತ್ಸವ ನಡೀತಾ ಇದೆ. ಇವತ್ತೇನಪ್ಪ ಅಂದರೆ ಗೌತಮ್ ಬುದ್ಧನ ವಿಚಾರಧಾರೆಗಳು, ಅಹಿಂಸಾವಾದಿಗಳು, ಅಹಿಂಸಾ ವಿಚಾರಗಳು ಏನಪ್ಪ ಅಂದರೆ ಇವತ್ತು ಈ ದೇಶದಲ್ಲೆಲ್ಲ ಇಡೀ ವಿಶ್ವದಲ್ಲಿ ಏನಪ್ಪ ಅಂದರೆ ಶಾಂತಿಯ ಸಂದೇಶ ಸೇರಿರ್ತಕ್ಕಂಥ ಗೌತಮ್ ಬುದ್ಧನ ವಿಚಾರಗಳಿಲ್ಲ. ನೀವು ಮತ್ತು ಬುದ್ಧನ ವಿಚಾರಗಳನ್ನು ಬಿಟ್ಟು ಭಾರತೀಯ ಸಂಸ್ಕೃತ ಎಲ್ಲಿದೆ? ಈ ನೆಲ ಭಾರತೀಯ ಸಂಸ್ಕೃತಿ ನೆಲ ಅಂದರೆ ಬುದ್ಧನ ನೆಲ. ಇಲ್ಲಿ ಬುದ್ಧನನ್ನು ಬಿಟ್ಟು ನೀವೇನಪ್ಪ ಅಂತಾರೆ ಏನು ಕೋಮುವಾದಿ ವಿಚಾರಗಳನ್ನು ಬಿತ್ತಾ ಇದ್ರಿ, ಅದಕ್ಕೆ ವಿರೋಧವಾಗಿ ಏನಪ್ಪ ಅಂದರೆ ನಿಮ್ಮ ಆಟ ನಡೆಯಲಿ ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ಸಾಧು ಸಂತರ, ಶರಣರ, ಸೂಫಿ ಸಂತರ ನಾಡಿದು ಕರ್ನಾಟಕ ರಾಜ್ಯ. ಅದಕ್ಕೆ ನೀವು ಇಲ್ಲಿ ನಡೆಯಲ್ಲ. ಇದು ನಿಮ್ಮ ನಿಮ್ಮ ಏನು ಕಾರ್ಯಕ್ರಮಕ್ಕೆ ನಮ್ಮ ಧಿಕ್ಕಾರವಿದೆ. ಅರ್ಜುನ್ ಭದ್ರೆ ಅಂತ.